ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದನ್ನು ಬಿಡ್ದು ನೋಡಿರಿ ಗಾಡಿ ಒಂದು ರೀ.
ಪಿಕಪ್ಪು?
ಹಾಂ, ಪಿಕಪ್.
ಮಾಡಲ್ ಎಷ್ಟು?
ಎರಡು ಸಾವಿರದ ಹನ್ನೊಂದು ರೀ.
ಎರಡು ಸಾವಿರದ ಹನ್ನೊಂದು. ಓನರ್ ಎಷ್ಟಾಗಿದ್ದಾರೆ?
ಓನರ್ ನಮ್ಮ ಹೆಸ್ರಲ್ಲಿ ಆಗೈತೆ ರೀ, ಫೋರ್ತ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತ್ರಿ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಏನೂ ಇಲ್ಲ ರೀ, ಹೆಡ್ ಕ್ಯಾಶ್.
ಲೋನ್ ಏನಿಲ್ಲ?
ಏನೂ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಒಂದು ಲಕ್ಷ ಎಪ್ಪತ್ತು ಸಾವಿರ.
ಒಂದು ಎಪ್ಪತ್ತು ಇದೆಯಾ?
ಹ್ಞೂ.
ಟೈರ್ಗಳನ್ನು?
ಟೈರ್ಗಳು ಎಲ್ಲ ಕೇಸಿಂಗ್ ಎಲ್ಲ ಫ್ರೆಶ್ ಇದಾವೆ.
ಹ್ಞೂ, ಯಾವ್ದಿದು one point three one point seven ಇದು?
ಹಾಂ ರೀ.
ಯಾವ್ದಿದು, ಒನ್ ಪಾಯಿಂಟ್ ಸೆವೆನ್ ಗಾಡಿ?
ಏನು ರೀ?
ಒನ್ ಪಾಯಿಂಟ್ ತ್ರೀನ ಒನ್ ಪಾಯಿಂಟ್ ಸೆವೆನ್ ಪಿಕಪ್ ಇದು?
ಒನ್ ಪಾಯಿಂಟ್ ತ್ರೀ ರೀ.
ಹ್ಞೂ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಫುಲ್ ಕಂಡೀಷನ್ ಕೊಡ್ತೀರಿ, ಏನು ಬೇಕಲ್ಲ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಹಾಕಿದ್ದೀರಾ?
ಮ್ಯೂಸಿಕ್ ಪ್ಲೇಯರ್ ಐತ್ರಿ.
ಇದೆಯಾ?
ಹಾಂ ರೀ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಬಡಿವಾಡ, ಗೋಕಾಕ್ ತಾಲೂಕು ಐತ್ರಿ.
ಯಾವುದು?
ಬರ್ರಿ, ಗೋಕಾಕ್ ತಾಲೂಕು ರೀ.
ಗೋಕಾಕ್ ತಾಲೂಕು. ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ರೇಸ್ಟ್ ರೀ ಮೂರು ತೊಂಬತ್ತು ಹೇಳ್ತೀರಿ ನಾ.
ಮೂರು ತೊಂಬತ್ತು. ಮಾಡಲ್ ಎಷ್ಟು?
ಎರಡು ಸಾವಿರದ ಹನ್ನೊಂದು ರೀ.
ಎರಡು ಸಾವಿರದ ಹನ್ನೊಂದು. ಓನರು?
ಓನರ್ ಫೋರ್ತ್ ರೀ.
ಮೂರು ತೊಂಬತ್ತಾ?
ಹಾಂ, ಮೂರು ತೊಂಬತ್ತು.
ಹದಿನಾಲ್ಕು ಹದಿನೈದು ಮಾಡಲೇ ಬರ್ತದ್ರಣ್ಣ ಮೂರು ತೊಂಬತ್ತು ಪಿಕಪ್ಪು.
ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರಲ್ಲ, ಗಾಡಿ ಕಂಡೀಷನ್ ಐತಿ, ಎಲ್ಲೂ ಒಂದು ಇದೂ ಆಗಿಲ್ಲ ರೀ.
ನೀವು ಹೇಳ್ತಿರೋ ರೇಟ್ ಬಂದು ಇದು ಹದಿನಾಲ್ಕು ಹದಿನೈದು ಮಾಡಲ್ ರೇಟ್ ಹೇಳ್ತಾ ಇದ್ದೀರಾ. ಮೂರು ಮೂರು
ಒಟ್ನಾಗ ಗಾಡಿ ಐತ್ರಿ, ಗಾಡಿ ಕಂಡೀಷನ್ ಐತ್ರಿ.
ಹ್ಮ್, ಆಮೇಲೆ ಓನರ್ ನಾಲ್ಕು ಓನರ್ ಆಗಿದ್ದಾರೆ.
ಒಟ್ಟು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ.
ಹ್ಞೂ, ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಿ ಗಾಡಿ? ಎಷ್ಟಕ್ಕೆಲ್ಲ ಹೋಗಲ್ಲ. ನಿಮ್ದು ಗಾಡಿ ಹೇಳ್ತಾರೆ ಹೇಳಿ, ಪರವಾಗಿಲ್ಲ.
ಫೈನಲ್ ಗಾಡಿ ನೋಡಿ ಗಾಡಿ ನೋಡಿ ಗಾಡಿ ನೋಡಲ್ಲ ರೀ, ಪಾರ್ಟಿಗಳು ಬಂದಾಗ ಗಾಡಿ ನೋಡಲ್ಲ ರೀ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ.
ಫೈನಲ್ ಎಷ್ಟಕ್ಕೆ ಕೊಡ್ತೀರಾ ಇದು? ಹ್ಮ್, ಎಲ್ಲಿವರೆಗೂ ಆಗ್ತದೆ ಫೈನಲ್ ಇದು?
ಗಾಡಿ ಇಷ್ಟ ಆತು. ಹಾಂ ರೀ.
ಫೈನಲ್ ಎಲ್ಲಿವರೆಗೂ ಹೋಗ್ತದೆ?
ಏನು ರೀ?
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
ಫೈನಲ್ ಎಷ್ಟಕ್ಕೆ ರೀ, ಗಾಡಿ ಮನ್ಸಿಗೆ ಬತ್ತಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಿ ಪಾರ್ಟಿಗೆ ರೀ.
ಹ್ಞೂ, ಓಕೆ ಓಕೆ ಆಯ್ತು. ನೀವಾದ್ರೆ ರೇಟ್ಗೆ ಗಾಡಿ ಹೋಗಲ್ಲ ಇದು. ಹನ್ನೊಂದು ಮಾಡಲಾ?
ಒಂದು ಹತ್ತು ಹತ್ತೈದು ಬಿಟ್ಟು ಕೊಡ್ತೀರಲ್ಲ ಗಾಡಿಗೆ.
ಹ್ಞೂ, ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ.